Rocking star Yash ಅವರ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಫಿಲ್ಮ್ ಅಂದ್ರೆ ಅದು toxic. ಇನ್ನು ಈ ಸಿನಿಮಾ ಕೂಡ ಅನೇಕ ಕಾರಣಗಳಿಂದ ಭಾರಿ ಸದ್ದು ಮಾಡ್ತಾ ಇದೆ. Guarantee, guarantee, guarantee. ಇದು Guarantee News. ನಾನು ಧನುಶ್ರೀ. rocking star yash ಅವರ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಫಿಲ್ಮ್ ಅಂದ್ರೆ ಅದು toxic ಆಗಿದೆ. KGF 2 ಆದ್ಮೇಲೆ ತುಂಬಾ ವರ್ಷ ಆದ್ಮೇಲೆ toxic ಸಿನಿಮಾದಲ್ಲಿ yash ಅವರು ಅಭಿನಯ ಮಾಡ್ತಾ ಇದ್ದಾರೆ. ಇನ್ನು ಈ ಸಿನಿಮಾ ಕೂಡ ಅನೇಕ ಕಾರಣಗಳಿಂದ ಭಾರಿ ಸದ್ದು ಮಾಡ್ತಾ ಇದೆ. ಈ ಸಿನಿಮಾದಲ್ಲಿನ yash ಅವರ ಲುಕ್ ಕೂಡ ಅವರ ಅಭಿಮಾನಿಗಳಿಗೆ ಸಿಕ್ಕಾಪಟ್ಟೆ ಕಿಕ್ ಕೊಡ್ತಿದೆ. ಇನ್ನು ಈ ಸಿನಿಮಾವನ್ನ ಮಲಯಾಳಂ ನಿರ್ದೇಶಕಿಯಾದ ಗೀತು ಮೋಹನ್ ದಾಸ್ ಅವರು ನಿರ್ದೇಶನ ಮಾಡಿದ್ರೆ, KVN production house ಜೊತೆಗೆ yash ಅವರು ಕೂಡ ಈ ಸಿನಿಮಾಗೆ ಬಂಡವಾಳ ಹಾಕಿದ್ದಾರೆ. ಹಾಲಿವುಡ್ ನ ಸ್ಟ್ಯಾಂಡರ್ಡ್ಸ್ ಗಳನ್ನ ಹೊಂದಿರೋ ಈ ಸಿನಿಮಾ ಇಂಟರ್ನ್ಯಾಷನಲ್ ಡ್ರಗ್ ಮಾಫಿಯಾ ಕುರಿತಾದ ಕಥೆಯನ್ನ ಹೊಂದಿದೆ. ಇನ್ನು ಈ ಸಿನಿಮಾ ಕೂಡ ಜನರಲ್ಲಿ ತುಂಬಾನೇ ನಿರೀಕ್ಷೆಯನ್ನ ಮೂಡಿಸಿದೆ. ಇನ್ನು ಯಾವುದೇ ಒಂದು ಸಿನಿಮಾ ಆಗ್ಲಿ, ಸಿನಿಮಾ ರಿಲೀಸ್ ಆಗೋಕ್ಕೂ ಮುಂಚೆ ಸಿನಿಮಾದಲ್ಲಿನ ದೃಶ್ಯಗಳನ್ನ, ಫೋಟೋಸ್ ಗಳನ್ನ, ವಿಡಿಯೋಸ್ ಗಳನ್ನ ಲೀಕ್ ಆಗದೆ ಇರೋ ರೀತಿ ತುಂಬಾ ಸೀಕ್ರೆಟ್ ಆಗಿ ನೋಡ್ಕೋತಾರೆ. ಆದ್ರೆ toxic ಸಿನಿಮಾದಲ್ಲಿ ಈ ಸೀಕ್ರೆಟ್ ಗಳನ್ನ ಮೇಂಟೈನ್ ಮಾಡಕ್ಕೆ ಆಗಿಲ್ಲ. ಕೆಲವೊಂದು ದೃಶ್ಯಗಳು ಲೀಕ್ ಆಗಿದೆ. ಅದ್ರಲ್ಲಿ ಮೊದಲನೇದಾಗಿ ನೋಡೋದಾದ್ರೆ toxic ಸಿನಿಮಾದ ಮೇಲೆ ಒಂದು ಆರೋಪ ಬಂದಿದೆ. ಅದೇನಂದ್ರೆ toxic ಸಿನಿಮಾ ಶೂಟಿಂಗ್ ಆಗಿ ಅವರು ಅರಣ್ಯದಲ್ಲಿ ಮರಗಳನ್ನ ಕಡ್ದಿದ್ದಾರೆ ಅನ್ನೋದು ಒಂದು ಆರೋಪ ಬಂದಿತ್ತು. ಹಾಗಾಗಿ ಸಚಿವರಾದ ಈಶ್ವರ್ ಖಂಡ್ರೆ ಅವರು ಆ ಸ್ಥಳಕ್ಕೆ ಭೇಟಿ ನೀಡಿದ್ರು. ಅಲ್ಲಿನ ಕೆಲವೊಂದು ಫೋಟೋಸ್ಗಳು ಕೂಡ ಆಗ ಲೀಕ್ ಆಗಿತ್ತು. ಇನ್ನು ಇದಾದ್ಮೇಲೆ ಶೂಟಿಂಗ್ ಸೆಟ್ ಅಲ್ಲಿನ ಶೂಟಿಂಗ್ ಮಾಡುವಾಗ ಒಂದು ಸೀನ್ ಕೂಡ ಲೀಕ್ ಆಗಿತ್ತು. yash ಅವರು ವೈಟ್ ಅಂಡ್ ವೈಟ್ ಸೂಟ್ ಹಾಕಿರೋ ಒಂದು ಇಂಪಾರ್ಟೆಂಟ್ ಸೀನ್ ಇರೋ ವಿಡಿಯೋ ಕೂಡ ಲೀಕ್ ಆಗಿತ್ತು. ಇದು ಚಿತ್ರತಂಡಕ್ಕೆ ತುಂಬಾನೇ ತಲೆನೋವಿನ ಸಮಸ್ಯೆ ಆಗಿತ್ತು. ಆದ್ರೆ ಫ್ಯಾನ್ಸ್ ಗಳು ಇದನ್ನ ಒಂದು ಒಳ್ಳೆ ರೀತಿಯಲ್ಲೇ ಹೇಳಿದ್ರು. ಈ ಮೊದಲು ಕೂಡ KGF 2 ನಲ್ಲಿ ಟ್ರೇಲರ್ ಅವರು ಹೇಳಿದ್ದಕ್ಕಿಂತ ಮುಂಚೆನೆ ರಿಲೀಸ್ ಆಗಿತ್ತು. ಅದೇ ರೀತಿ ಅದು ಬಹಳ ದೊಡ್ಡ ಮಟ್ಟದ ಸಕ್ಸಸ್ ಅನ್ನ ಕಾಣ್ತು. ಈಗ್ಲೂ ಕೂಡ ಅದೇ ರೀತಿ ಮುಂಚೆನೆ ಸೀನ್ ಲೀಕ್ ಆಗಿದೆ. ಈ ಸಿನಿಮಾ ಕೂಡ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗುತ್ತೆ ಅನ್ನೋದು ಫ್ಯಾನ್ಸ್ ಗಳ ಅಭಿಪ್ರಾಯ ಆಗಿದೆ. ಇನ್ನು ಇಷ್ಟೆಲ್ಲ ಆದ್ರೂ ಕೂಡ ಸಿನಿಮಾದಲ್ಲಿನ ನಯನತಾರ ಹಾಗೂ ಕೈರಾ ಅದ್ವಾನಿ ಮೇಲಿನ ನಿರೀಕ್ಷೆ ಇನ್ನಷ್ಟು ಹೆಚ್ಚಿದೆ. ಇಷ್ಟೆಲ್ಲ ಆದ್ಮೇಲೆ ಈಗ ಇನ್ನೊಂದು ವಿಷಯ ಟಾಕ್ ಆಫ್ the town ಆಗಿದೆ. ಅದೇನಂದ್ರೆ yash ಅವರ ಕೈ ಮೇಲಿರೋ ಟ್ಯಾಟೋ. ಹೌದು, ಸಿನಿಮಾಗಾಗಿ ಅವರು ಒಂದು ಟ್ಯಾಟೋ ಅನ್ನ ಹಾಕಿಸ್ಕೊಂಡಿದ್ದಾರೆ. ಈಗ ಆ ವಿಷಯದ ಬಗ್ಗೆ ಭಾರಿ ಚರ್ಚೆ ಆಗ್ತಾ ಇದೆ. ಟ್ಯಾಟೋ ಏನು ಅಂದ್ರೆ 3 ಡ್ರ್ಯಾಗನ್ ಇರುವ ಟ್ಯಾಟೋವನ್ನ yash ಅವರು ಕೈ ಮೇಲೆ ಹಾಕಿಸ್ಕೊಂಡಿದ್ದಾರೆ. 2 ಹೆಣ್ಣು ಡ್ರ್ಯಾಗನ್ ಒಂದಕ್ಕೊಂದು ಅಂಟ್ಕೊಂಡಿದ್ರೆ ಇನ್ನೊಂದು ಗಂಡು ಡ್ರ್ಯಾಗನ್ ಇದೆ ಅಂತ. ಇನ್ನು ಇದು ಗಂಡು ಡ್ರ್ಯಾಗನ್ yash ಅವರಾದ್ರೆ ಹೆಣ್ಣು ಡ್ರ್ಯಾಗನ್ಗಳೆರಡು ಕೈರಾ ಅದ್ವಾನಿ ಹಾಗೆ ನಯನತಾರ ಅವರು ಅಂತ ಅಭಿಮಾನಿಗಳು ಹೇಳ್ತಾ ಇದ್ದಾರೆ. ಇನ್ನು ಈ ಟ್ಯಾಟೂ ಮೂಲಕ yash ಅವರು ಒಂದು ದೊಡ್ಡ ಸಿಗ್ನಲ್ ಅನ್ನ ಕೊಟ್ಟಿದ್ದಾರೆ ಅಂತ ಸಿನಿ ಪ್ರೇಕ್ಷಕರು ಕೂಡ ತಮ್ಮ ಅಭಿಪ್ರಾಯವನ್ನ ಹೇಳ್ತಾ ಇದ್ದಾರೆ. ಇದಲ್ಲದೆ ಇದೇ ಸೇಮ್ ಟ್ಯಾಟೂ ಕೂಡ yash ಅವರು ಮೊನ್ನೆ ತಮ್ಮ ಬರ್ಡೇಗೆ ತಾವು ಊರಲ್ಲಿ ಇರೋಲ್ಲ, ಅಭಿಮಾನಿಗಳು ಸಹಕರಿಸಬೇಕು ಅಂತ ಹೇಳಿ ಬರೆದ ಪತ್ರದ ಹೆಡ್ಡರಲ್ಲೂ ಕೂಡ ಇದೇ ಟ್ಯಾಟೂ ಇರೋದು ಈಗ ತುಂಬಾನೇ ಕುತೂಹಲ ಮೂಡಿಸಿದೆ. ಇನ್ನು ಇಷ್ಟೆಲ್ಲ ನಿರೀಕ್ಷೆ ಮೂಡಿಸಿರೋ toxic ಸಿನಿಮಾ ಮೂಲಗಳ ಪ್ರಕಾರ ಡಿಸೆಂಬರ್ 2025ರ ಕ್ರಿಸ್ಮಸ್ಗೆ ತೆರೆ ಕಾಣಲಿದೆ ಅಂತ ಹೇಳಲಾಗ್ತಿದೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.